ಪೋಷಕರೇ ಹುಷಾರಾಗಿರಿ, ಯಾಕಂದ್ರೆ ರಾಜಧಾನಿ ಬೆಂಗಳೂರಿನಲ್ಲಿ ಆತಂಕ ಹುಟ್ಟಿಸ್ತಾ ಇದೆ ಡೆಂಗಿ ಕೇಸ್ಗಳು. ಹೆಮ್ಮಾರಿ ಡೆಂಗಿಗೆ ಒಂದು ವರ್ಷದೊಳಗಿನ ಮಕ್ಕಳೇ ಮೊದಲ ಟಾರ್ಗೆಟ್. ಹಾಗಾಗಿ ಪೋಷಕರು ಎಚ್ಚರ ವಹಿಸಬೇಕು ಅಂತ ಆರೋಗ್ಯ ಇಲಾಖೆ ಅಲರ್ಟ್ ಮಾಡಿದೆ.
ಪೋಷಕರೇ ಎಚ್ಚರ ಎಚ್ಚರ ಎಚ್ಚರ! ಹೆಮ್ಮಾರಿ ಡೆಂಘಿಗೆ ಮಕ್ಕಳೇ ಟಾರ್ಗೆಟ್. ರಾಜ್ಯದಲ್ಲಿ ಹೆಮ್ಮಾರಿ ಡೆಂಘಿ ಡಂಗೂರ ಬಾರಿಸ್ತಿದೆ. ಬೆಂಗಳೂರು ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಡೆಂಘಿ ಪ್ರಕರಣಗಳು ಹೆಚ್ಚಾಗ್ತಿದ್ದು, ಈವರೆಗೆ ಆರು ಸಾವಿರದ ನೂರ ಎಂಬತ್ತೇಳು ಕೇಸ್ ದಾಖಲಾಗಿವೆ. ಮಹಾಮಾರಿ ಡೆಂಘಿ ರಾಜ್ಯದಲ್ಲಿ ಆರು ಜನರನ್ನ ಬಲಿ ಪಡೆದಿದೆ. ಈ ಆರು ಜನರಲ್ಲಿ ಮಕ್ಕಳೇ ಹೆಚ್ಚಾಗಿ ಮೃತಪಟ್ಟಿದ್ದಾರೆ. ಒಂದು ವರ್ಷದೊಳಗಿನ ನೂರ ಇಪ್ಪತ್ಮೂರು ಮಕ್ಕಳಲ್ಲಿ ಡೆಂಘಿ ಪಾಸಿಟಿವ್ ಆಗಿದೆ. ಹೀಗಾಗಿ ಮಕ್ಕಳ ಬಗ್ಗೆ ಪೋಷಕರು ಹೆಚ್ಚು ನಿಗಾ ವಹಿಸಬೇಕಾಗಿದೆ. ಇನ್ನು ಒಂದು ವರ್ಷದೊಳಗಿನ ಎಷ್ಟು ಮಕ್ಕಳಿಗೆ ಡೆಂಘಿ ಪಾಸಿಟಿವ್ ಆಗಿದೆ ಅನ್ನೋದನ್ನ ನೋಡೋದಾದ್ರೆ, ಐದು ತಿಂಗಳು ತುಂಬಿದ ಹದಿನೈದು ಮಕ್ಕಳಲ್ಲಿ ಡೆಂಘಿ ಪಾಸಿಟಿವ್ ಪತ್ತೆಯಾಗಿದೆ. ಆರು ತಿಂಗಳು ತುಂಬಿದ ಹತ್ತು ಮಕ್ಕಳಲ್ಲಿ ಡೆಂಘಿ ಕಾಣಿಸಿಕೊಂಡಿದೆ. ಏಳು ತಿಂಗಳು ತುಂಬಿದ ಹತ್ತೊಂಬತ್ತು ಮಕ್ಕಳಲ್ಲಿ ಡೆಂಘಿ ಸೋಂಕು ಪತ್ತೆಯಾಗಿದ್ರೆ, ಎಂಟು ತಿಂಗಳು ತುಂಬಿದ ಇಪ್ಪತ್ತೈದು ಮಕ್ಕಳಲ್ಲಿ ಡೆಂಘಿ ಪಾಸಿಟಿವ್ ಕಂಡುಬಂದಿದೆ. ಒಂಬತ್ತು ತಿಂಗಳು ತುಂಬಿದ ಮೂವತ್ತೆರಡು ಮಕ್ಕಳಲ್ಲಿ ಡೆಂಘಿ ಸೋಂಕು ಪತ್ತೆಯಾಗಿದ್ದು, ಹನ್ನೊಂದು ತಿಂಗಳು ತುಂಬಿದ ಇಪ್ಪತ್ತೈದು ಮಕ್ಕಳಲ್ಲಿ ಡೆಂಘಿ ಕಾಣಿಸಿಕೊಂಡಿದೆ. ಹನ್ನೆರಡು ತಿಂಗಳು ತುಂಬಿದ ಇಪ್ಪತ್ತೊಂಬತ್ತು ಮಕ್ಕಳಲ್ಲಿ ಡೆಂಘಿ ಪಾಸಿಟಿವ್ ಕಂಡುಬಂದಿದೆ. ತಾಯಿಯಿಂದ ಆಂಟಿಬಾಡಿ ಟ್ರಾನ್ಸ್ಫರ್ನಿಂದ ಮಗುವಿಗೆ ಡೆಂಗಿ ಹರಡುತ್ತೆ. ಈ ಹಿನ್ನೆಲೆ ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಸೊಳ್ಳೆ ಪರದೆಯನ್ನ ಹಾಕಬೇಕು. ಮಗುವಿನ ಬಳಿ ಸೊಳ್ಳೆ ಸುಳಿಯದಂತೆ ಎಚ್ಚರ ವಹಿಸಬೇಕು. ಸೊಳ್ಳೆ ಉತ್ಪತ್ತಿ ತಾಣಗಳನ್ನ ನಾಶ ಮಾಡಬೇಕು ಅಂತಿದ್ದಾರೆ ವೈದ್ಯರು.
ಈ ಡೆಂಗೂ ಕಾಯಿಲೆ ಏನಿದೆ ಇದು ನವಜಾತ ಮಕ್ಕಳಲ್ಲೂ ನಾವು ನೋಡಿದ್ದೀವಿ. ಇದು ತಾಯಿಯಿಂದ ಮಗುವಿಗೆ ಹರಡುವಂಥದ್ದು. ಇವಾಗ ತಾಯಿಗೆ ಏನಾದರೂ ಡೆಂಗು ಲಕ್ಷಣಗಳಿದ್ದರೆ, ತಾ ಆಕೆ ಗರ್ಭಿಣಿಯಾಗಿದ್ದಾಗ ಸೊ ಮಗು ಏನು ಹುಟ್ಟುತ್ತೆ ಆ ಟೈಮ್ನಲ್ಲಿ ಅವಳು ಇನ್ಫೆಕ್ಟ್ ಆಗಿದ್ರೆ ಮಗುವಿನಲ್ಲೂ ನಾವು ಈ ಲಕ್ಷಣಗಳನ್ನ ಕಾಣ್ಬೋದು. ಮಗುಗೂ ಬಿಳಿ ರಕ್ತ ಕಣ ಕಡಿಮೆ ಬರೋದಾಗಲಿ ಅಥವಾ ಶಾಕ್ ಅಂತ ಏನು ಹೇಳ್ತೀವಿ, ಈ ಲಕ್ಷಣಗಳು ಮಗುವಿನಲ್ಲೂ ಇರುತ್ತೆ. ಸೇಮ್ ಟ್ರೀಟ್ಮೆಂಟ್ ಗೈಡ್ಲೈನ್ಸ್ ನವಜಾತ ಶಿಶುವಾಗಲಿ ಮಕ್ಕಳಾಗಲಿ ಎರಡೂ ಒಂದೇ ಇದೆ.
ಒಟ್ನಲ್ಲಿ ಒಂದು ವರ್ಷದ ಮಕ್ಕಳಲ್ಲೂ ಡೆಂಘಿ ಕಾಣಿಸಿಕೊಳ್ತಾ ಇದ್ದು ಆತಂಕ ಹೆಚ್ಚಿಸಿದೆ. ಪೋಷಕರು ಕೂಡಲೇ ಎಚ್ಚೆತ್ತು ಕೂಡಲೇ ಮುಂಜಾಗ್ರತೆಯನ್ನ ವಹಿಸೋದು ಒಳ್ಳೆಯದು. ಹಂಸಶ್ಯಾಮಲ, news eighteen, Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.